ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಸೆಗ್ಮೆಂಟಿಂಗ್. ಸೆಗ್ಮೆಂಟಿಂಗ್, ಓಕೆ, ಫೋನಿಕ್ಸ್ ಆಯಿತು, ಬ್ಲೆಂಡಿಂಗ್ ಆಯಿತು. ಬ್ಲೆಂಡಿಂಗ್ ಆದಮೇಲೆ ಸೆಗ್ಮೆಂಟಿಂಗ್ ತುಂಬ ಮುಖ್ಯವಾದ ಒಂದು ಪಾಠ. ಸೆಗ್ಮೆಂಟಿಂಗ್ ಅಂದರೆ ಏನೂ ಇಲ್ಲ, ನಾವು ಬ್ಲೆಂಡಿಂಗ್ ಏನು ಮಾಡಿದ್ದೀವಿ ಅದನ್ನು ಬಿಡಿಸ್ಕೊಳ್ಳೋದು. ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಇದ್ರದ್ದು ಹಿಂಟ್ ಕೊಟ್ಟಿದ್ದೆ. ಏನು ಈಗ ಬ್ಲೆಂಡಿಂಗ್ ನಮಗೆ ಏನು, ಇದು ಸೆಗ್ಮೆಂಟಿಂಗ್ ನಮಗೆ ಏನು ಸಹಾಯ ಮಾಡುತ್ತೆ ಅಂತ ಹೇಳಿದ್ರೆ ಡಿಕ್ಟೇಷನ್ ಬರೆಯೋಕ್ಕೆ, which means ಬರೀಲಿಕ್ಕೆ. ನಮಗೇನು ಪದಗಳು ನಮ್ಮ ನೆನಪಲ್ಲಿರುತ್ತೆ ಅದನ್ನು ಕೇಳಿಸ್ಕೊಂಡು ಅಥವಾ ಬೇರೆ ಯಾರಾದರೂ ಹೇಳಿದಾಗ, ಡಿಕ್ಟೇಟ್ ಮಾಡಿದಾಗ ಇದನ್ನು ಬರೀರಿ ಅಥವಾ ಈ ವರ್ಡ್ ಬರೀರಿ ಅಂತ ಹೇಳಿದಾಗ ಆ ಪದನ ನಾವು ಫಸ್ಟ್ ಡಿಕೋಡ್ ಮಾಡ್ಕೋಬೇಕು. ಡಿಕೋಡ್ ಹೇಗೆ ಅಂದರೆ ಪದನ ನಾವು ನಿಧಾನಕ್ಕೆ ಸ್ಲೋ ಮೋಷನಲ್ಲಿ ಹೇಳಬೇಕು. ಸ್ಲೋ ಮೋಷನಲ್ಲಿ ಹೇಳಿದ ನಂತರ ಅದರಲ್ಲಿ ಎಷ್ಟು ಥರದ ಶಬ್ದಗಳಿದೆ, ಫೋನೀಮ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಮುಖ್ಯವಾದ ಒಂದು ಪಾಠ. ಸೆಗ್ಮೆಂಟಿಂಗ್ ಅಂದ್ರೆ ಏನೂ ಇಲ್ಲ, ನಾವು ಬ್ಲೆಂಡಿಂಗ್ ಏನು ಮಾಡಿದ್ದೀವಿ ಅದನ್ನು ಬಿಡಿಸ್ಕೊಳ್ಳೋದು. ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಇದ್ರದ್ದು ಹಿಂಟ್ ಕೊಟ್ಟಿದ್ದೆ. ಏನು ಈಗ ಬ್ಲೆಂಡಿಂಗ್ ನಮಗೆ ಏನು, ಇದು ಸೆಗ್ಮೆಂಟಿಂಗ್ ನಮಗೆ ಏನು ಸಹಾಯ ಮಾಡುತ್ತೆ ಅಂತ ಹೇಳಿದ್ರೆ ಡಿಕ್ಟೇಷನ್ ಬರೆಯೋಕ್ಕೆ, which means ಬರೀಲಿಕ್ಕೆ. ನಮಗೇನು ಪದಗಳು ನಮ್ಮ ನೆನಪಲ್ಲಿರುತ್ತೆ ಅದನ್ನು ಕೇಳಿಸ್ಕೊಂಡು ಅಥವಾ ಬೇರೆ ಯಾರಾದರೂ ಹೇಳಿದಾಗ, ಡಿಕ್ಟೇಟ್ ಮಾಡಿದಾಗ ಇದನ್ನು ಬರೀರಿ ಅಥವಾ ಈ ವರ್ಡ್ ಬರೀರಿ ಅಂತ ಹೇಳಿದಾಗ ಆ ಪದನ ನಾವು ಫಸ್ಟ್ ಡಿಕೋಡ್ ಮಾಡ್ಕೋಬೇಕು. ಡಿಕೋಡ್ ಹೇಗೆ ಅಂದರೆ ಪದನ ನಾವು ನಿಧಾನಕ್ಕೆ ಸ್ಲೋ ಮೋಷನಲ್ಲಿ ಹೇಳಬೇಕು. ಸ್ಲೋ ಮೋಷನಲ್ಲಿ ಹೇಳಿದ ನಂತರ ಅದರಲ್ಲಿ ಎಷ್ಟು ಥರದ ಶಬ್ದಗಳಿದೆ, ಫೋನೀಮ್ಸ್. ಫೋನೀಮ್ಸ್ ಅಂದರೆ ಸಣ್ಣ ಶಬ್ದಗಳು, ಎಷ್ಟು ಥರದ ಶಬ್ದಗಳಿದೆ ಅನ್ನೋದನ್ನು ನಾವು ಐಡೆಂಟಿಫೈ ಮಾಡಿ ಅದನ್ನು ನಾವು ಅಕ್ಷರದ ಮೂಲಕ ಬರಿತೀವಲ್ವಾ, that is called segmenting. Segmenting ಅಂದರೆ ಬಿಡಿಸೋದು.
ಓಕೆ, ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ block, block, blur. Okay, so ಇದು ಇಂಗ್ಲಿಷ್ ಪದಗಳು, ಬಟ್ ಕನ್ನಡದಲ್ಲಿ ನಾನು ಇದನ್ನು ಉಚ್ಚಾರಣೆ ಮಾಡಿದ್ದೀನಿ, ಅಲ್ಲ ಕನ್ನಡದಲ್ಲಿ ನಾನು ಬರೆದಿದ್ದೀನಿ, ಇಂಗ್ಲೀಷಲ್ಲಿ ಉಚ್ಚಾರಣೆ ಮಾಡಬೇಕು, right? Blank, blend, blink, block, blur. ಇದು ಈಗ ನಿಮಗೆ ಕನ್ನಡದಲ್ಲಿ ಇದೆ, ಹಾಗಾಗಿ ನಿಮಗೆ ಅದು ಕ್ಲಾರಿಟಿ ಇದೆ. ಹಾಂ, ಇದು ಬ್ಲ್ಯಾಂಕೆ, ಇದು ಬ್ಲರ್ರೇ, ಇದು ಬ್ಲಿಂಕೆ, ಇದು ಬ್ಲೆಂಡೆ ಅಂತ ನಿಮಗೆ ಗ್ಯಾರಂಟಿ ಇದೆ. ಬಟ್ what if ನಿಮಗೆ ಕಣ್ಣೆದುರಿಗೆ ಶಬ್ ಅಕ್ಷರಗಳಿಲ್ಲ, ಬ್ಲ್ಯಾಂಕ್ ಆಗಿದೆ ಒಟ್ಟು, ಬಟ್ ನಿಮಗೆ ನಾನು ಒಂದು ಪದಾನ ಹೇಳ್ತೀನಿ, ಹೇಳಿದಾಗ ನೀವು ಬರೆಯೋದು ಹೇಗೆ? ಅದನ್ನು ಬರೆಯೋದು ಹೇಗೆ ಅಂತ ಹೇಳಿದ್ರೆ, ಫಸ್ಟ್ ನಾವು ಈ ಥರ ಸೆಗ್ಮೆಂಟಿಂಗ್ ಕಲಿಬೇಕು. ಅಂದರೆ ಯಾವ ಶಬ್ದಕ್ಕೆ ಯಾವ ಅಕ್ಷರ, ಯಾವ ಅಕ್ಷರ ಬಂದಾಗ ಏನು ಶಬ್ದ ಹೇಳಬೇಕು ಅನ್ನೋದು ಓಕೆ, ಅದು ಫೋನಿಕ್ಸಲ್ಲಿ ಬ್ಲೆಂಡಿಂಗಲ್ಲಿ ನಾವು ಕಲ್ತಿದ್ದೀವಿ ಅಲ್ವಾ? ಬಟ್ ಸೆಗ್ಮೆಂಟಿಂಗಲ್ಲಿ ಸೆಗ್ಮೆಂಟಿಂಗ್ ನಿಮಗೆ ರೈಟಿಂಗಿಗೆ ಹೆಲ್ಪ್ ಮಾಡುತ್ತೆ. ಈಗ ಇಲ್ಲಿ ಬ್ಲಾ ಅಂತಿದೆಯಲ್ಲ, ಬ್ಲ್ಯಾಂಕ್, ಇದರಲ್ಲಿ ಎಷ್ಟು ಥರದ ಶಬ್ದಗಳಿದೆ ಅಂತ ನೋಡ್ಬೇಕು, ಎಷ್ಟು ಶಬ್ದಗಳಿದಾವೆ. ಈಗ ಬ್ಲ್ಯಾಂಕಲ್ಲಿ ಶಬ್ದ ಇದೆ ನೋಡಿ. ಫಸ್ಟ್ ನಿಮಗೆ ಕಾಣ್ತಾ ಇರೋ ಅಕ್ಷರ, ಈ ಅಕ್ಷರದ ಶಬ್ದ ಏನು, ಇದನ್ನು ಅರ್ಥ ಮಾಡಬೇಕು. ಬ, ಬ ಶಬ್ದಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಅಕ್ಷರ ಇದೆ? ಬಿ. ಸೊ ಇದನ್ನ ಈ ಥರ ಬರ್ಕೊಳ್ಳಿ. ಆಮೇಲೆ ಇನ್ನೇನಿದೆ ನೋಡಿ, ಒತ್ತಕ್ಷರ ಏನಿದೆ? ಲ ಇದೆ, ಅದನ್ನ ಲ್. ಆಮೇಲೆ ಇದೇನಿದು? ಆ, ರೈಟ್, ಆ. ಆಮೇಲೆ ಸೊನ್ನೆಗೆ ಏನು ಹಾಕ್ತೀವಿ ನಾವು? ಎನ್ ಹಾಕ್ತೀವಿ, ರೈಟ್? ಸೊನ್ನೆಗೆ ಯಾವಾಗಲೂ ಎನ್ನೇ ಹಾಕಬೇಕು. ಹ್ಮ್ ನೆಕ್ಸ್ಟ್ ನೋಡಿ, ಉಳಿದಿರೋದೇನು? ಕ. ಇವಾಗ ಒಟ್ಟಿಗೆ ಏನಾಯಿತು? ಬ ಲ್ ಆ ಅಂಕ್, blank. This is segmenting. Okay, ಹಾಗೆ ಇದನ್ನ ನೋಡಿ ಇಲ್ಲಿ ಫಸ್ಟು ಏನು ಏನು ಚಿತ್ರ ಕಾಣಿಸ್ತಾ ಇದೆ ನಿಮಗೆ? ಬ ಅನ್ನೋದು ಕಾಣಿಸ್ತಾ ಇದೆ. ಸೊ ಅದಕ್ಕೆ ನಾವೇನು ಹಾಕಬೇಕು? ಬಿ. ಆಮೇಲೆ ಯಾವುದು? ಎಲ್ ಇದೆ, ಲ. ಓಕೆ, ಸೊ ಇಲ್ಲಿ ಆಮೇಲೆ ಹೆಂಗೆ ಗೊತ್ತಾಗುತ್ತೆ ನಿಮಗೆ ಯಾವ ಸ್ವರ ಹಾಕಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ? ಸೊ ಯಾವ ಸ್ವರ ಈಗ ನೋಡಿ, ಇದು ಬ್ಯಾ ಅಂತಿದ್ರೆ ಇಲ್ಲಿ ಏನಿದೆ? ಇದಿದೆ ಅಲ್ವಾ? ಅದ್ರ ಜೊತೆ ಇದು ಇದೆ. ಹಾಗಾಗಿ ನೀವು ಏನು ಹಾಕಬೇಕು? ಇಲ್ಲಿ ಎ ಆನೆ ಹಾಕಬೇಕು. ಇಲ್ಲಿ ಒಂದು ವೇಳೆ ಬೇ ಇದ್ರೆ ಇಲ್ಲಿ ಸ್ವರ ನಾವು ಯಾವ್ದು ಹಾಕಬೇಕು? ಇಲ್ಲಿ ಏಕಾರ, ಇದರಲ್ಲಿ ಯಾವ ಎ ಸ್ವರ ಯಾವ್ದಿದೆ? ಎ ಇದೆ. ಸೊ ಎ ಇದ್ದಾಗ ನಾವು ಏನು ಹಾಕಬೇಕು? ಇ ಹಾಕಬೇಕು. ಇಲ್ಲಿ ಆ ಇದ್ದಾಗ ಎ ಹಾಕಬೇಕು, ರೈಟ್? ಆ, ಎ, ಇ, ಆ, ಆ ಥರ. ಸೊ ಇಲ್ಲಿ ಏಕಾರ ಇದೆ, ಇಲ್ಲಿ ಕಾಣುತ್ತೆ ನೋಡಿ ಕೊಂಬು. ಈ ಕೊಂಬಿಗೆ ನಾವು ಇ ಅಂತ ಹಾಕೋದು. ಕೊಂಬು, ಕೊಂಬು ಏನು ಹೇಳುತ್ತೆ? ಎ. ಸೊ ಎಗೆ, ಎ ಅನ್ನೋ ಉಚ್ಚಾರಣೆಗೆ ಅಕ್ಷರ ಏನಿದೆ? ಇ. ಆಮೇಲೆ ಸೊನ್ನೆ, ಸೊನ್ನೆ ಬಂದಾಗ ಆಸ್ ಯೂಶುವಲ್ ಎನ್ ಹಾಕಿ, ಆಮೇಲೆ blend. Okay, blend. Next ನೋಡಿ, ಹಾಗೆ ಇದು ಫಸ್ಟು ಇದನ್ನು ನೋಡ್ಕೊಳ್ಳಿ, ಅದು ಬಿ ಅಂತ ಗೊತ್ತು ನಿಮಗೆ. ಆಮೇಲೆ ಇಲ್ಲೇನಿದೆ? ಎಲ್ ಅಂತ ಗೊತ್ತು. ಆಮೇಲೆ ಈಗ ನಾನು ಹೇಳಿದ್ನಲ್ಲ ಸ್ವರ, ಸ್ವರ ಹೇಗೆ ನೋಡ್ತೀವಿ? ಸ್ವರ ಹೇಗೆ ನೋಡೋದು? ಅಲ್ಲಿ ನಾವು ಎ ಹಾಕ್, ಈಗ ಬಿ ಎಲ್ ಅನ್ನೋ ಬಂತು, ಬಿ ಎಲ್ ಆದ್ಮೇಲೆ ನೀವು ಎ ಹಾಕ್ಬೇಕಾ, ಇ ಹಾಕ್ಬೇಕಾ, I O ಏನು ಹಾಕಬೇಕು ಅನ್ನೋದನ್ನ ಹೇಳಿದಾಗ ನಮಗೆ ಬ್ಲಾ ಅಥವಾ ಬ್ಲೀ ಅಂತ ಹೇಳಿದಾಗ ನಿಮಗೆ ಗೊತ್ತಾಗುತ್ತೆ ಅದು, ಹಾ ಈ ಈ ಕಾರ ಇದೆ ಅಂತ ಅಲ್ವಾ? ಸೊ ಈ ಕಾರ ಇದೆ ಅಂತ ನಮಗೆ ಹೆಂಗ್ ಗೊತ್ತಾಗುತ್ತೆ? ಇಲ್ಲಿ ಇ ಇದೆ ನೋಡಿ, ಹಾಗಾಗಿ ಇ ಎನ್, ಆಮೇಲೆ ಕೆಗೆ ಕ, ಬ್ಲಿಂಕ್, ಬ್ಲ್ಯಾಂಕ್, ಬ್ಲೆಂಡ್, ಬ್ಲಿಂಕ್. ಹಾಗೆ ಬ್ಲಾ, ಬ್ಲಾ, ಬ್ಲಾ ಅಂತ ಹೇಳಿದಾಗ ಇಲ್ಲೇನಿದೆ? ಬ, ಬ ಫಸ್ಟ್ ತಗೊಳ್ಳಿ, ಆಮೇಲೆ ಒತ್ತಕ್ಷರ ಏನಿದೆ ನೋಡಿ, ಒತ್ತಕ್ಷರ ಒತ್ತಕ್ಷರ ಆರ್ ಇದೆಯಾ ನೋಡಬೇಕು ಅಥವಾ ಎಲ್ ಇದೆಯಾ ನೋಡಬೇಕು. ಯಾವ ಒತ್ತಕ್ಷರ ಇದೆ? ಬ್ರಾ ಅಂತಿದೆಯಾ ಅಥವಾ ಬ್ಲಾ ಅಂತಿದೆಯಾ? ಇವೆರಡೇ ಬರೋದು, ಎಲ್ ಮತ್ತು ಆರ್ ಎ ಕಾಂಬಿನೇಷನ್ ಬರೋದು. ಓಕೆ, ಈಗ ಆ ಆ ಆ ಅಂತ ಸೌಂಡ್ ಇದೆಯಲ್ಲ, ಆ ಸೌಂಡ್ ಕನ್ನಡದಲ್ಲಿ ಇಲ್ಲ ಅಲ್ವಾ? ಸೊ ಹಾಗಾಗಿ ಇಂಗ್ಲೀಷಲ್ಲಿ ಆ ಸೌಂಡಿಗೆ ಏನು ಏನು ಅಕ್ಷರ ಹಾಕ್ತೀವಿ? ಓ. ಓಕೆ, ಸೊ ಇಲ್ಲಿ ಕ ಅಂತಿದೆ, ನೀವು ಕೆ ಹಾಕೊಳ್ಳಿ. ಕೆ ಹಾಕೊಂಡಾಗ ಏನಾಗುತ್ತೆ? ಅದು ಬ್ಲಾಕ್ ಅಂತಾನೆ ಆಗುತ್ತೆ, ಬಟ್ ಸ್ಪೆಲ್ಲಿಂಗ್ ರೂಲ್ ಪ್ರಕಾರ ನಾವಲ್ಲಿ ಸಿ ಹಾಕಬೇಕು. ಓಕೆ, ಸ್ಪೆಲ್ಲಿಂಗ್ ರೂಲ್ ಪ್ರಕಾರ ನಾವು ಸಿ ಹಾಕಬೇಕು, ಇಲ್ಲಾಂದ್ರೆ ಅದು ಬ್ಲೋಕ್ ಆಗ್ಬಿಡುತ್ತೆ. ಆ ಸ್ಪೆಲ್ಲಿಂಗ್ ರೂಲ್ ಮುಂದೆ ನಿಮಗೆ ಗೊತ್ತಾಗುತ್ತೆ, ಯಾಕೆ ನಾವು ಸಿ ಹಾಕಬೇಕು, ಯಾಕೆ ಸಿ ಹಾಕಬಾರ್ದು ಅನ್ನೋದು ಮುಂದೆ ಗೊತ್ತಾಗುತ್ತೆ, ಮುಂದಿನ ಪಾಠಗಳಲ್ಲಿ ಗೊತ್ತಾಗುತ್ತೆ ನಿಮಗೆ. ಓಕೆ, ಸ್ಪೆಲ್ಲಿಂಗ್ ರೂಲ್ ಅಂತ ಬರುತ್ತೆ, ಅರ್ಥ ಆಯ್ತಾ? ನೆಕ್ಸ್ಟ್ ಇರೋದು ನೋಡಿ, ಬ್ಲರ್. ಬ ಅಂತಿದೆ, ನಾವು ಬಿ ಹಾಕೊಳ್ಳೋಣ. ಒತ್ತಕ್ಷರ ಏನಿದೆ? ಎಲ್ ಇದೆ. ಆಮೇಲೆ ಬ್ಲ ಬ್ಲ ಅ ಸೌಂಡ್ ಬರ್ತಾ ಇದೆ. ಸೊ ಅ ಸೌಂಡಿಗೆ ನಾವು ಏನು ಹಾಕ್ತೀವಿ? You. R ಇದೆ, blur. Okay, so this is segmenting. ಅಂದರೆ ಸೆಗ್ಮೆಂಟಿಂಗ್ ಅಂದ್ರೆ ಏನು? ನೀವು ಕೇಳಿಸ್ಕೊಳ್ಳೋ ಸೌಂಡನ್ನು ನಾವು ಬರೆಯೋದು. ಅಕ್ಷರ ಶಬ್ದನ ಡಿಕೋಡ್ ಮಾಡಿ ನಾವು ಅಕ್ಷರದ ರೂಪಕ್ಕೆ ತರಬೇಕು. ಶಬ್ದನ ಡಿಕೋಡ್ ಮಾಡಿ ಅಕ್ಷರದ ರೂಪಕ್ಕೆ ತರೋದಕ್ಕೆ ನಾವು ಬ್ಲೆಂಡ್ ಸೆಗ್ಮೆಂಟಿಂಗ್ ಅಂತ ಹೇಳ್ತೀವಿ. ಅದೇ ನಾವು ಅಕ್ಷರನ ಡಿಕೋಡ್ ಮಾಡಿ ಶಬ್ದ ರೂಪಕ್ಕೆ ತರೋದಿದೆಯಲ್ಲ, ಅದು ಬ್ಲೆಂಡಿಂಗ್ ಆರ್ ಫೋನಿಕ್ಸ್. ಈಗ ನಾನು ಅಕ್ಷರ ಬರ್ದಿದ್ದೀನಿ, ಈಗ ನೋಡಿ ಬ್ಲ್ಯಾಕ್, ಈ ಅಕ್ಷರ ನಿಮಗೆ ಕಣ್ಣಿಗೆ ಕಾಣ್ತಾ ಇದೆ. ಇದನ್ನು ನೀವು ಬಾಯಲ್ಲಿ ಹೇಳಿದಾಗ ಅದರ ಶಬ್ದ ನಾವು ಮಾಡ್ತಾ ಇದ್ದೀವಿ, ಬ್ಲ್ಯಾಕ್ ಬ್ಲ್ಯಾಕ್, ಇದು ಬ್ಲೆಂಡಿಂಗ್. ಇದು you are pronouncing the word, but ಬೇರೆ ಯಾರೋ ಪ್ರೊನೌನ್ಸ್ ಮಾಡಿರೋದನ್ನ ಅಥವಾ ನಿಮ್ಮ ಮೈಂಡಲ್ಲೇ ನೀವು ಒಂದು ವರ್ಡನ್ನ ನೆನೆಸ್ಕೊಂಡು ನೆನಪಿಸ್ಕೊಂಡು ಬರೆಯೋದಾದ್ರೆ, ಮೈಂಡಲ್ಲಿ ನೆನಪಿಸ್ಕೊಳ್ಳಿ ಬ್ಲ್ಯಾಂಕ್ ಅಂತ ನೆನಪಿಸ್ಕೊಂಡಾಗ, ಅಥವಾ ನೀವೇ ಬಾಯಲ್ಲಿ ಹೇಳಿ ಬ್ಲ್ಯಾಂಕ್ ಅಂತ ಬರೀಬೇಕು ನನಗೆ. ಬ್ಲ್ಯಾಂಕ್ ಅಂತ ಬರಿಬೇಕಾದ್ರೆ ಫಸ್ಟು ಶಬ್ದಗಳೇನು ಅನ್ನೋದು ನೋಡಬೇಕು. ಸೊ ಒಂದೊಂದೇ ಅಕ್ಷರಗಳನ್ನು ನೋಡಿದಾಗ ಬ್ಲ್ಯಾಂಕ್ ಅಂತ ನೋಡಿದಾಗ ಇದನ್ನು ಬಿಡಿಸ್ಕೊಂಡಾಗ ಶಬ್ದ ಏನಾಗುತ್ತೆ? ಬ ಪ್ಲಸ್ ಲ್ ಪ್ಲಸ್ ಆ ಪ್ಲಸ್ ಸೊನ್ನೆ ಪ್ಲಸ್ ಕ. ಇವೆಲ್ಲದಕ್ಕೂ ನಾವು ಒಂದೊಂದು ಅಕ್ಷರಗಳನ್ನು ಕ ಇಂಗ್ಲೀಷಲ್ಲಿ ಹಾಕೋತೀವಲ್ವಾ? ಬಗ್ಗೆ ನಾವೇನಾಗ್ತೀವಿ? ಬ, ಎಲ್ಗೆ ಎಲ್, ಆಗೆ ಎ, ಎನ್ ಸೊನ್ನೆಗೆ N. This is decoding. Decode ಮಾಡೋದು ನಾವು ಅಂದರೆ ಶಬ್ದದಿಂದ ಅಕ್ಷರನ ಬರೀತೀವಿ, ಐಡೆಂಟಿಫೈ ಮಾಡ್ತೀವಿ, ಶಬ್ದದಿಂದ ಶಬ್ದದಿಂದ ಅಕ್ಷರನ ಐಡೆಂಟಿಫೈ ಮಾಡ್ತಾ ಇದೀವಿ. Okay, so that is decoding, decode ಮಾಡ್ತಾ ಇದೀವಿ. ಓಕೆ, ಸೊ ಗೊತ್ತಾಯ್ತಲ್ಲ? ಹಾಗೆ ಇವೆಲ್ಲ ಪದಗಳನ್ನು ಬರೀರಿ ನೋಡೋಣ. Clap, clever, clip, clock, club. ಅಥವಾ ಬರೆಯೋದು ಬೇಡ, ಹೇಳಿ. ಓಕೆ, ಸೊ ಇಲ್ಲಿ ಏನು ಬರಬೇಕು, ಏನು ಅಕ್ಷರಗಳು ಬರಬೇಕು ಹೇಳಿ. ಇಂಗ್ಲೀಷಲ್ಲಿ ಯಾವ ಅಕ್ಷರಗಳನ್ನು ನಾನು ಇಲ್ಲಿ ಬರೀಬೇಕು? ಈ ಸೌಂಡ್ ಇದೆ ನಿಮಗೆ. ಅಂದರೆ ಇನ್ನೊಂದು ಹೇಳ್ತೀನಿ ನಾನು ನಿಮಗೆ, ಕನ್ನಡದಲ್ಲಿ ಈ ಥರ ಯಾರು ಕೊಡೋದಿಲ್ಲ. ಅಂದರೆ ನಾನು ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕನ್ನಡದಲ್ಲಿ ಹಾಕ್ಬಿಟ್ಟು ನಾನು ಇಂಗ್ಲೀಷಲ್ಲಿ ಬರಿತಾ ಇದ್ದೀನಿ. ಕನ್ನಡದಲ್ಲಿ ಎಲ್ಲೂ ನಿಮಗೆ ಕನ್ನಡದಲ್ಲಿ ಈ ಥರ ಇದೆ, ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಅಂತ ಯಾರು ಹೇಳೋದಿಲ್ಲ, ಪ್ರೊನೌನ್ಸಿಯೇಷನ್ ಅಷ್ಟೇ. ಓಕೆ, ಈಗ ನಾನು ಡಿಕ್ಟೇಷನೇ ಕೊಡ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ ನಿಮಗೆ. ಫಸ್ಟ್ ನಾನು ಡಿಕ್ಟೇಷನ್ ಕೊಡ್ತೀನಿ ಅಂತ ಹೇಳಿದೆ, ರೈಟ್? ಸೊ ಡಿಕ್ಟೇಷನ್ ಕೊಡಬೇಕಾದ್ರೆ ನಿಮಗೆ ಈ ವಿಷಯ ಗೊತ್ತಿರಬೇಕು. ಡಿಕ್ಟೇಷನ್ ನಿಮಗೆ ಬರಿಬೇಕು ಅಂತ ಹೇಳಿದ್ರೆ ನಿಮಗೆ ಇದು ಗೊತ್ತಾದರೆ ಮಾತ್ರ ನಾನು ಹೇಳಿದಾಗ ಆ ಸೌಂಡನ್ನು ನೀವು ಕನ್ನಡದಲ್ಲಿ ಬೇಕಾದರೆ ಬರ್ಕೊಂಡು, ನಿಮಗೆ ತುಂಬ ಕಷ್ಟ ಆಯಿತು ಅಂತ ಹೇಳಿದ್ರೆ, ಇಲ್ಲ ಸೌಂಡನ್ನು ಡಿಕೋಡ್ ಮಾಡೋಕ್ಕೆ ಬ್ಲ್ಯಾಂಕ್ ಅಂತ ಹೇಳ್ತಿದ್ದಾರೆ, ಸ್ಲೋ ಮೋಷನಲ್ಲಿ ತೊಗೊಂಡು ಅದನ್ನು ಅಕ್ಷರಗಳನ್ನು ಒಂದೊಂದೇ ಅಕ್ಷರಗಳು, ಒಂದೊಂದು ಸೌಂಡಿಗೆ ಒಂದೊಂದು ಅಕ್ಷರಗಳು ಬರೆಯೋಕ್ಕೆ ಟ್ರೈ ಮಾಡಬೇಕು. ಓಕೆ, ಸೊ ಈಗ ಇದನ್ನು ಹೇಳಿ ನೋಡೋಣ. ಇದು ಕನ್ನಡದಲ್ಲಿದೆ, ಅದು ಕನ್ನಡದಲ್ಲಿ ಇರೋದನ್ನ ನಾನು ಹೇಳಲ್ಲ, ನೀವು ಓದಿ ಏನಿದೆ ಅಂತ ಓದಿ, ಅದಾದ ನಂತರ ಅದಕ್ಕೆ ಏನು ಅಕ್ಷರಗಳು ಬರಬೇಕು ಅಂತ ಹೇಳಿ.
Clap,
ಹಾಂ, ಕ್ಲಾಪ್ ಅಕ್ಷರ,
C,
ಹಾಂ
L, A,
ಹಾಂ P. Okay, so ಇದನ್ನ ನೋಡಿ ನೀವು C C L A, mute mute ಮಾಡ್ಕೊಳ್ಳಿ, ಡಿಸ್ಟರ್ಬೆನ್ಸ್ ಇದೆ. ಸಿ ಎಲ್ ಎ ಪಿ ಅಂತ ಹೇಳೋದಕ್ಕಿಂತ ನೀವು ಅದನ್ನ ಆ ಶಬ್ದನ ಹೇಳಿ ಕರೆಕ್ಟಾಗಿ, ಕ್ ಲ್ ಆ ಪ್ ಕ್ಲಾಪ್. ಯಾಕಂದ್ರೆ C L A A P L it is useless. ನಾವು ಎಲ್ಲೂ C L A A P ಅಂತ ಹೇಳೋ ಅವಶ್ಯಕತೆನೇ ಇಲ್ಲ ಎಲ್ಲೂ. ಯಾಕಂದ್ರೆ those are spellings ಅಷ್ಟೇ, ಅದು they those are names, ಹೆಸರುಗಳು, ಅಕ್ಷರದ ಹೆಸರುಗಳಷ್ಟೇ. ಓಕೆ, ಸೊ ಅದು ನಮಗೆ ಗೊತ್ತಿರೋದ್ರಿಂದ ನಿಮ್ಗೆ ಈಸಿಯಾಗಿ ಹೇಳ್ತಾ ಇದ್ದೀರಾ ನೀವು. ಸೊ ಅದನ್ನು ಮಾಡೋದಕ್ಕಿಂತ ನಾವು ಕ್ ಲ್ ಆ ಪ್. ಓಕೆ, ಸೊ ಆ ಥರ ನೀವು ಬರಿಬೇಕಾದ್ರೂ ಸಹ, ಡಿಕ್ಟೇಷನ್ ಬರಿಬೇಕಾದ್ರೂ ನಾನು ಒಂದು ವೇಳೆ ಕ್ಲಾಪ್ ಅಂತ ಡಿಕ್ಟೇಷನ್ ನಿಮಗೆ ಹೇಳ್ತೀನಿ ಅಂತ ಇಟ್ಕೊಳ್ಳಿ, ಕ್ಲಾಪ್ ಕ್ಲಾಪ್ ಅಂತ ಬರೀರಿ ಅಂತ ಹೇಳಿದಾಗ ನೀವು ಸಿ ಎಲ್ ಎ ಪಿ ಅಂತ ಬರೀ ಹೇಳಲಿಕ್ಕೆ ಹೋಗ್ಬೇಡಿ. ಕ್ಲಾಪ್ ಆ ಶಬ್ದ, ಯಾಕೆಂದ್ರೆ ಸಿ ಎಲ್ ಎ ಪಿ ನಿಮಗೆ ಕ್ಲಾಪ್ ಅನ್ನೋ ಚಿಕ್ಕ ಶಬ್ದಕ್ಕೆ ಕ್ಲಾಪ್ ಅಂತ ನೀವು ಬರೆದು ಬಿಡ್ತೀರಾ. ಬಟ್ ದೊಡ್ಡ ಪದಗಳಿದ್ದಾಗ ನಾನು ಫಸ್ಟಿಗೆ ನಿಮಗೆ ಒಂದು ಒಂದು ನಾಲ್ಕೈದು ಪದಗಳನ್ನು ತೋರಿಸಿದ್ನಲ್ವಾ, ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಪ್ರೊಕ್ರಾಸ್ಟಿನೇಷನ್ ಅಂತ ಬಂದಾಗ ನಿಮಗೆ ಅಲ್ಲಿ ಒಂದೊಂದು ಅಕ್ಷರನ ಹೇಳ್ತಾ ಕೂರ್ತೀರಾ. ಅಕ್ಷರ ಹೇಳ್ತಾ ಕೂತ್ ಕೂತಾಗ ಅದು ಕಂಬೈನ್ ಆಗಲ್ಲ ಕರೆಕ್ಟಾಗಿ, ಕಾಂಬಿನೇಷನ್ ನಿಮಗೆ ಜಾಯ್ನ್ ಆಗೋದಿಲ್ಲ. ಹಾಗಾಗಿ so you have to say the phonic sounds, phonic ಸೌಂಡ್ಸನ್ನು ಹೇಳಿ, ಕ್ ಲ್ ಆ ಪ್. ಓಕೆ, ಈಗ ಇದಕ್ಕೆ ಇದನ್ನು ಹೇಳಿ ನೋಡೋಣ. ಕ
L,
ಲ್
A,
ಎ
W,
ವ ಆರ್. ಓಕೆ, ಸೊ ಇಲ್ಲಿ ಮ್ಯೂಟ್ ಮಾಡ್ಕೊಳ್ಳಿ, ತುಂಬಾ ನಾಯ್ಸ್ ಇದೆ, ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಯಾರ್ದಾದ್ರು ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಕೊನೆಯಲ್ಲಿ ಇ ಆರ್ ಅಂತ ಇದೆಯಲ್ವಾ, ಅಲ್ಲಿ ಕ್ಲೆವೆರ್ ಕ್ಲೆವೆರ್ ಆಗಲ್ಲ, ಕೊನೆಯಲ್ಲಿ ಇ ಆರ್ ಬಂದ್ರೆ ಅರ್ ಅಂತ ಹೇಳಬೇಕು ಅಂತ ನಾನು ಹೇಳಿದ್ದೀನಿ. ಕೊನೆಯಲ್ಲಿ ಇ ಆರ್ ಬಂತು ಅಂದ್ರೆ ಅದನ್ನು ಯಾವಾಗಲೂ ನೀವು ಅರ್ ಅಂತಾನೆ ಹೇಳಬೇಕು. ಸೊ ಇಲ್ಲಿ clever, so C L E V E R clever. ಹಾಗೆ ಇದು ಇದು ಸಿಂಪಲ್. ಸೊ ಇದೇನಾಗುತ್ತೆ, ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು, ಯಾರ್ದೋ ತುಂಬಾ ನಾಯ್ಸ್ ಇದೆ ಬ್ಯಾಕ್ಗ್ರೌಂಡ್ ಅಲ್ಲಿ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡಬೇಡಿ. ಇದು ಕ, ಹಾ
Clip. C I C L I P.
ಹಾ C C L I P
L,
clip. ಇದು ಏನಿದು?
H, C,
C L O C K clock.
L,
C L O C K clock. Okay, ಹಾಂ ನೆಕ್ಸ್ಟ್. ಮೈಕ್ ಮೈಕ್ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಯಾರ್ದೋ ಮೈಕ್ ತುಂಬ ಎಕೋ ಬರ್ತಾ ಇದೆ, ನಾನು ಮಾತಾಡೋದೇ ಎಕೋ ಬರ್ತಾ ಇದೆ, ದಯವಿಟ್ಟು ಮೈಕ್ ಆನ್ ಮಾಡಿಬಿಡಿ, ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಇದು ಹಾಗೆ ಸಿ ಕ ಎಲ್ ಅ ಬ ಕ್ಲಬ್, ಗೊತ್ತಾಯ್ತಲ್ವಾ? ಸೊ ಹೀಗೆ ನಾವು ಡಿಕ್ಟೇಷನ್ ಅಂತ ಬರೀಬೇಕಾದ್ರೆ ಅಥವಾ ನಮಗೆ ರೈಟಿಂಗ್, ನಮ್ಮದು ರೈಟಿಂಗ್ ಇಂಪ್ರೂವ್ ಆಗಬೇಕಾದ್ರೆ ಸೆಗ್ಮೆಂಟಿಂಗ್ ತುಂಬ ಮುಖ್ಯ. ನೀವೇನು ಕೇಳಿಸ್ ಏನು ಕೇಳಿಸ್ಕೋತೀರಾ, ನಿಮಗೇನು ಕೇಳುತ್ತೆ ಅದನ್ನು ನಿಮ್ಮ ಬ್ರೈನು ನಿಮ್ಮ ಡಿಕೋಡ್ ಮಾಡಬೇಕು, ಅಕ್ಷರಕ್ಕೆ ಡಿಕೋಡ್ ಮಾಡಬೇಕು. ಆ ಶಬ್ದನ ಕರೆಕ್ಟಾಗಿ ಗ್ರಹಿಸ್ಕೋಬೇಕು, ನಾವು ಕೇಳಿಸ್ಕೋಬೇಕು ಸರ್ ಕರೆಕ್ಟಾಗಿ. ಓಕೆ, ಸೊ ಈಗ ಇದನ್ನು ಬರೀರಿ ಎಲ್ಲರೂ. ಫ್ಲಾಗ್, ಫ್ಲೆಶ್, ಫ್ಲಿಪ್, ಫ್ಲಾಪ್. ಇಲ್ಲಿ ಆ ಆಕಾರ ಬರಬೇಕು. Flop, flush, gland, glen, glin, glot, glut, plan, plenty, plit, plot. ಆ ಇದೆಲ್ಲ ಆ ಆ ಆ ಆ ಆ ಆ plot, plus. So S H ಬಂದಾಗ ನಾವು ಅಲ್ಲ ಶ್ ಅಂತ ಸೌಂಡ್ ಬಂದರೆ ಎಸ್ ಎಚ್ ಹಾಕಬೇಕು, ಅದು ಎಸ್ ಎಚ್ ಅಂತ ಇದ್ದಾಗ ಅದನ್ನು ಶ್ ಅಂತ ಸೌಂಡ್ ಮಾಡಬೇಕು. ಓಕೆ,
ಸರ್
ಫ್ಲಿಪ್
ಅದು ಇ ಐ ಸೌಂಡ್ ಹೆಂಗೆ ಫೈಂಡ್ ಔಟ್ ಮಾಡೋದು?
ಯಾವುದು?
A F L E S H ಅಂತ ಹಾಕಿದ್ದೆ ನಾನು, ನೀವು ಇ ಅಂತ ಹಾಕಿದ್ದೀರ, ಅದು ಹೆಂಗೆ ಫೈಂಡ್ ಔಟ್ ಮಾಡೋದು?
ಹ್ಞೂ ಇದು ಶಬ್ದ ಏನು? ಅಲ್ಲ, ನಾನು ಹೇಳಿದ್ದು ಎ ಎ ಅಂತ ಸೌಂಡ್ ಬಂದರೆ ಅಕ್ಷರ ಏನು ಬರಿಬೇಕು ಫೋನಿಕ್ಸ್ ಪ್ರಕಾರ? ಎ ಇ ಇ ಹಾಂ ಇ ಇ ಬರಿಬೇಕು.
ಎ ಇಲ್ಲ.
ಇಲ್ಲಿ ಎ ಇದೆಯಲ್ವಾ, ಇಲ್ಲಿ ಕೊಂಬು, ಈ ಕೊಂಬು, ಈ ಕೊಂಬು, ಈ ಕೊಂಬಿಗೆಲ್ಲ ಏನಾಗ್ತೀವಿ ನಾವು? ಎ ಇ ಹಾಕೋದು ಇ.
ಇ.
ಸೊ ಇ ಅನ್ನೋದು ಅದರ ಸೌಂಡ್ ಅಲ್ಲ, ಅದರ ಅಕ್ಷರದ ಹೆಸರು. ಇ ಅಕ್ಷರದ ಹೆಸರು, ಬಟ್ ಆ ಅಕ್ಷರ ಮಾಡೋ ಸೌಂಡ್ ಏನು? ಫೋನಿಕ್ಸ್. ಫೋನಿಕ್ಸ್ ಇಪ್ಪತ್ತಾರು ಅಕ್ಷರಗಳನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ, ಅದಕ್ಕೆ ಕನ್ಫ್ಯೂಷನ್ ಆಗೋದು ನಿಮ್ಗೆ. ಫ್ಲಿಪ್, ಫ್ಲಿಪ್, ಫ್ಲಾಪ್. ಫ್ಲಾಪಿಗೆ ಫ ನೋಡಿ, ನಿಧಾನಕ್ಕೆ ಸ್ಲೋ ಆಗಿ ಅದನ್ನು ತಗೊಳ್ಳೋಣ. ಫ ಇಲ್ಲಿ ಆಲ್ರೆಡಿ ಫ್ಲಾಪ್ ಅಂತ ನಮ್ಗೆ ನಿಮ್ಮ ಬಾಯಲ್ಲೇ ನೀವು ಅದನ್ನು ಹೇಳಬೇಕು.
ಸ್ಪೆಲ್ಲಿಂಗ್
ಏನಂತ ಹೇಳಿದ್ರು? ಫ್ಲಾಪ್. ಸೊ ಫುಲ್ ಅಲ್ವಾ? ಸೊ ಲ್, ಆಮೇಲೆ ಆ, ಆಗೆ ಓ ಸೌಂಡ್, ಓ ಅಕ್ಷರ, ಪಿ, ಫ್ಲಾಪ್. ಇದು ಫ್ಲಶ್, ಫ ಲ್ ಅ ಶ್, ಫ್ಲಶ್, ಫ ಲ್ ಅ ಶ್, ಫ್ಲಶ್. ಓಕೆ, ನೆಕ್ಸ್ಟ್ ಇದು ಗ್ಲ್ಯಾಂಡ್. ಗ್ಲ್ಯಾಂಡಿಗೆ ಜಿ ಎಲ್, ಇದು ಗ್ಲೆನ್, ಇದು ಗ್ಲಿನ್, ಗ್ಲಿನ್, ಗ್ಲಾಟ್. ಎಲ್ಲರೂ ಈ ಥರ ಬರ್ದಿ ಕರೆಕ್ಟಾಗಿ ಬರ್ದಿದ್ದೀರಾ? Glut, glut. Okay, plan, plenty, Plit, plot, plus.